ನಮಸ್ಕಾರ, ಗೆಲುವಿನ ಬೆಳಕು ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಮೀನ ರಾಶಿಯವರೇ, 2026ರ ವರ್ಷವು ನಿಮ್ಮ ಬದುಕಿನಲ್ಲಿ ಅತ್ಯಂತ ನಿರ್ಣಾಯಕ ತಿರುವುಗಳನ್ನು ತರಲಿದೆ. ಇದು ನಿಮ್ಮ ತಾಳ್ಮೆ ಮತ್ತು ಶಕ್ತಿಯನ್ನು ಒರೆಗೆ ಹಚ್ಚುವ ವರ್ಷ. ಗ್ರಹಗಳ ಬದಲಾವಣೆಯು ನಿಮ್ಮ ಹಣೆಬರಹವನ್ನು ಹೇಗೆ ಬದಲಿಸಲಿದೆ ಎಂಬ ಸಂಪೂರ್ಣ ಸತ್ಯವನ್ನು ನಾವು ಇಂದು ತಿಳಿಯೋಣ. ಈ ವಿಸ್ತೃತ ವಿಶ್ಲೇಷಣೆಯು ನಿಮ್ಮ ಬದುಕಿನ ದಿಕ್ಸೂಚಿಯಾಗಲಿದ್ದು, ಸ್ವಲ್ಪವೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ. ಈಗಲೇ ವಿಡಿಯೋಗೆ ಒಂದು ಲೈಕ್ ನೀಡಿ ಮತ್ತು ನಮ್ಮ ಗೆಲುವಿನ ಬೆಳಕು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮ್ಮ ಪಯಣದಲ್ಲಿ ಜೊತೆಯಾಗಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇಂತಹ ನೈಜ ಮತ್ತು ಉಪಯುಕ್ತ ಮಾಹಿತಿಗಳು ನಿಮಗೆ ನಿರಂತರವಾಗಿ ಸಿಗುತ್ತವೆ. ಈಗ ಅತ್ಯಂತ ಮುಖ್ಯವಾದ ಕೆಲಸ. ಈ ಮಾಹಿತಿಯನ್ನು ಮುಂದುವರಿಸುವ ಮುನ್ನ ನಿಮ್ಮ ಇಷ್ಟದ ದೇವರ ನಾಮವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಈಗಲೇ ಬರೆಯಿರಿ. ಉದಾಹರಣೆಗೆ ಓಂ ನಮಃ ಶಿವಾಯ ಅಥವಾ ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ನಿಮ್ಮ ಈ ಒಂದು ಸಣ್ಣ ಭಕ್ತಿ ಮತ್ತು ನಂಬಿಕೆಯೇ ನಿಮ್ಮನ್ನು ಕಷ್ಟಕಾಲದಲ್ಲಿ ಕಾಪಾಡುವ ಶ್ರೀರಕ್ಷೆಯಾಗಲಿದೆ. 2026 ಮೀನ ರಾಶಿಯ ವಾಸ್ತವಿಕ ಗ್ರಹಗತಿಗಳು. 2026ರಲ್ಲಿ ನಿಮ್ಮ ರಾಶಿಯ ಮೇಲೆ ಜನ್ಮ ಶನಿಯ ಪ್ರಭಾವವಿರುತ್ತದೆ. ಇದು ಏಳೂವರೆ ಶನಿಯ ಅತ್ಯಂತ ಪ್ರಮುಖ ಮತ್ತು ಕಠಿಣ ಘಟ್ಟವಾಗಿದ್ದು, ಶನಿದೇವನು ನಿಮ್ಮನ್ನು ಶಿಸ್ತಿನ ಹಾದಿಯಲ್ಲಿ ನಡೆಸಲು ಬಯಸುತ್ತಾನೆ. ಈ ಸಮಯದಲ್ಲಿ ನೀವು ಪಡುವ ಪ್ರತಿಯೊಂದು ಶ್ರಮಕ್ಕೂ ಭವಿಷ್ಯದಲ್ಲಿ ದೊಡ್ಡ ಪ್ರತಿಫಲ ಸಿಗಲಿದೆ. ಅದೇ ಸಮಯದಲ್ಲಿ ವರ್ಷದ ಮೊದಲಾರ್ಧದಲ್ಲಿ ನಿಮ್ಮ ರಾಶ್ಯಾಧಿಪತಿ ಗುರುವು ನಾಲ್ಕನೇ ಮನೆಯಲ್ಲಿದ್ದು ಸುಖವನ್ನು ನೀಡುತ್ತಾನೆ. ಮೇ ತಿಂಗಳ ನಂತರ ಗುರುವು ಐದನೇ ಮನೆಗೆ, ಅಂದರೆ ಪಂಚಮ ಸ್ಥಾನಕ್ಕೆ ಪ್ರವೇಶಿಸುವುದರಿಂದ ನಿಮ್ಮ ಬದುಕಿನಲ್ಲಿ ಹೊಸ ಚೈತನ್ಯ ತುಂಬಲಿದೆ. ಆದರೆ ರಾಹು ಮತ್ತು ಕೇತುಗಳ ಸಂಚಾರವು ನಿಮ್ಮನ್ನು ಮಾನಸಿಕವಾಗಿ ಸ್ವಲ್ಪ ಗೊಂದಲಕ್ಕೀಡು ಮಾಡಬಹುದು. ಆದ್ದರಿಂದ ನೀವು ಬಹಳ ಜಾಗರೂಕರಾಗಿರಬೇಕು. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿಯ ಸತ್ಯಾಸತ್ಯತೆ. ಹಣಕಾಸಿನ ವಿಷಯದಲ್ಲಿ 2026ರ ವರ್ಷವು ನಿಮಗೆ ಮಿಶ್ರ ಫಲವನ್ನು ನೀಡಲಿದೆ. ವರ್ಷದ ಆರಂಭದಲ್ಲಿ ಹಣದ ಹರಿವು ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಇರುವುದಿಲ್ಲ. ಹಳೆಯ ಸಾಲಗಳು ಅಥವಾ ಬಾಕಿ ಉಳಿದಿರುವ ಹಣಕಾಸಿನ ವ್ಯವಹಾರಗಳು ನಿಮ್ಮನ್ನು ಚಿಂತೆಗೆ ದೂಡಬಹುದು. ನೀವು ಮಾಡದ ತಪ್ಪುಗಳಿಗೆ ದಂಡ ತೆರಬೇಕಾದ ಪರಿಸ್ಥಿತಿ ಬರಬಹುದು ಅಥವಾ ಅನಗತ್ಯ ದಂಡಗಳನ್ನು ಕಟ್ಟಬೇಕಾಗಬಹುದು. ಆದರೆ ವರ್ಷದ ಮಧ್ಯಭಾಗದ ನಂತರ, ಅಂದರೆ ಜೂನ್ ತಿಂಗಳಿನಿಂದ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಗಣನೀಯ ಸುಧಾರಣೆ ಕಂಡುಬರುತ್ತದೆ. ಅನಿರೀಕ್ಷಿತ ಮೂಲಗಳಿಂದ ಧನಾಗಮನವಾಗುವ ಸಾಧ್ಯತೆ ಇದೆ. ಆದರೆ ನೆನಪಿಡಿ, ಶಾರ್ಟ್ಕಟ್ ಮೂಲಕ ಅಥವಾ ಅತಿಯಾದ ಆಸೆಗೆ ಬಿದ್ದು ಯಾವುದೇ ಹೊಸ ಹೂಡಿಕೆ ಮಾಡಬೇಡಿ. ಆತುರದಿಂದ ಬಂಡವಾಳ ಹೂಡಿದರೆ ನಿಮ್ಮ ಕಷ್ಟಾರ್ಜಿತ ಹಣವು ಕ್ಷಣಾರ್ಧದಲ್ಲಿ ನಷ್ಟವಾಗುವ ಬಹಳ ದೊಡ್ಡ ಭಯ ನಿಮಗಿರಲಿ. ಕಠಿಣ ಶ್ರಮ ಮತ್ತು ನಿಯಮಿತ ಉಳಿತಾಯ ಮಾತ್ರ ಈ ವರ್ಷ ನಿಮ್ಮನ್ನು ಆರ್ಥಿಕವಾಗಿ ರಕ್ಷಿಸುತ್ತದೆ. ಆಡಂಬರದ ಜೀವನಕ್ಕಾಗಿ ಹಣ ವ್ಯಯ ಮಾಡುವುದನ್ನು ಸಂಪೂರ್ಣವಾಗಿ ನಿಲ್ಲಿಸುವುದು ಉತ್ತಮ. ಆರೋಗ್ಯ ಮತ್ತು ದೈಹಿಕ ಕಾಳಜಿ. ಹಣಕಾಸಿನ ಒತ್ತಡಕ್ಕಿಂತ ಹೆಚ್ಚಾಗಿ ನೀವು ಈ ವರ್ಷ ನಿಮ್ಮ ಆರೋಗ್ಯದ ಬಗ್ಗೆ ಅತಿ ಹೆಚ್ಚು ಜಾಗರೂಕತೆಯಿಂದ ಇರಬೇಕು. ಜನ್ಮ ಶನಿಯ ಪ್ರಭಾವದಿಂದಾಗಿ ನಿಮ್ಮ ದೇಹದ ರೋಗನಿರೋಧಕ ಶಕ್ತಿ ಕ್ಷೀಣಿಸಬಹುದು. ಸಣ್ಣ ಪುಟ್ಟ ಕೆಲಸಗಳಿಗೂ ನೀವು ವಿಪರೀತ ದಣಿಯುವ ಸಾಧ್ಯತೆ ಇದೆ. ಈ ವಿಷಯದಲ್ಲಿ ನಿರ್ಲಕ್ಷ್ಯ ವಹಿಸಿದರೆ ನೀವು ಮುಂದೆ ಖಂಡಿತವಾಗಿ ಭಯಪಡಬೇಕಾಗುತ್ತದೆ. ವಿಶೇಷವಾಗಿ ಕಾಲುಗಳ ನೋವು, ಮೂಳೆಗಳಿಗೆ ಸಂಬಂಧಿಸಿದ ತೊಂದರೆಗಳು ಮತ್ತು ತೀವ್ರವಾದ ಮಾನಸಿಕ ಒತ್ತಡ ನಿಮ್ಮನ್ನು ಕಾಡಬಹುದು. ನಿದ್ರಾಹೀನತೆಯು ನಿಮ್ಮ ದೈನಂದಿನ ಕೆಲಸದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ನಿಮಗೆ ಒಳ್ಳೆಯದಾಗಲಿ ಎನ್ನುವ ಕಾಳಜಿಯಿಂದ ನಾವು ಈ ಸಲಹೆ ನೀಡುತ್ತಿದ್ದೇವೆ. ನಿಮ್ಮ ಆಹಾರ ಪದ್ಧತಿಯನ್ನು ಸುಧಾರಿಸಿಕೊಳ್ಳಿ, ಹೊರಗಿನ ಎಣ್ಣೆ ಪದಾರ್ಥಗಳನ್ನು ತ್ಯಜಿಸಿ ಮತ್ತು ದಿನನಿತ್ಯ ವ್ಯಾಯಾಮ ಅಥವಾ ಪ್ರಾಣಾಯಾಮಕ್ಕೆ ಕನಿಷ್ಠ ಅರ್ಧ ಗಂಟೆ ಮೀಸಲಿಡಿ. ಆರೋಗ್ಯವೇ ಭಾಗ್ಯ ಎಂಬ ಸತ್ಯವನ್ನು ಈ ವರ್ಷ ನೀವು ಮರೆಯಬಾರದು. ಕಾಲಕಾಲಕ್ಕೆ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಳ್ಳುವುದು ನಿಮ್ಮ ಸುರಕ್ಷತೆಗೆ ಅತ್ಯಗತ್ಯ. ವೃತ್ತಿ, ಉದ್ಯೋಗ ಮತ್ತು ವ್ಯವಹಾರದ ಹಾದಿ. ಉದ್ಯೋಗ ಕ್ಷೇತ್ರದಲ್ಲಿ ಈ ವರ್ಷ ಸವಾಲುಗಳು ನಿಮ್ಮನ್ನು ಎದುರುಗೊಳ್ಳಲಿವೆ. ಕೆಲಸದ ಸ್ಥಳದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗಲಿವೆ ಮತ್ತು ಮೇಲಧಿಕಾರಿಗಳೊಂದಿಗೆ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಮೂಡಬಹುದು. ಇಂತಹ ಸಂದರ್ಭದಲ್ಲಿ ಕೋಪ ಮಾಡಿಕೊಳ್ಳದೆ ತಾಳ್ಮೆಯಿಂದ ಇರುವುದು ನಿಮ್ಮ ಗೆಲುವಿಗೆ ದಾರಿಯಾಗುತ್ತದೆ. ಈ ವರ್ಷ ಆತುರದಲ್ಲಿ ಉದ್ಯೋಗ ಬದಲಾವಣೆ ಮಾಡಲು ಹೋಗಬೇಡಿ. ಇರುವ ಕೆಲಸದಲ್ಲೇ ನಿಮ್ಮ ದಕ್ಷತೆಯನ್ನು ಸಾಬೀತುಪಡಿಸಲು ಪ್ರಯತ್ನಿಸಿ. ವ್ಯಾಪಾರಸ್ಥರಿಗೆ ವರ್ಷದ ದ್ವಿತೀಯಾರ್ಧವು ಲಾಭದಾಯಕವಾಗಿರಲಿದೆ. ಹೊಸ ಪಾಲುದಾರಿಕೆಗಳು ಅಥವಾ ಮಹತ್ವದ ಒಪ್ಪಂದಗಳು ನಿಮ್ಮ ಕೈ ಸೇರಲಿವೆ. ಆದರೆ ಪ್ರತಿಯೊಂದು ವ್ಯವಹಾರವನ್ನು ಕಾನೂನುಬದ್ಧವಾಗಿ ಮತ್ತು ಪಾರದರ್ಶಕವಾಗಿ ನಿರ್ವಹಿಸಿ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವು ವರ್ಷದ ಅಂತ್ಯದ ವೇಳೆಗೆ ಖಂಡಿತವಾಗಿಯೂ ಸಿಗಲಿದೆ. ಕೌಟುಂಬಿಕ ಮತ್ತು ಪ್ರೀತಿಯ ಜೀವನದ ವಾಸ್ತವ. ಕುಟುಂಬದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗಲಿವೆ. ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ನಿಮ್ಮ ಪ್ರಮುಖ ಕರ್ತವ್ಯ. ಸಂಗಾತಿಯೊಂದಿಗೆ ಸಣ್ಣಪುಟ್ಟ ವಾದಗಳು ಉಂಟಾಗಬಹುದು, ಆದರೆ ಅದನ್ನು ದೊಡ್ಡದು ಮಾಡದೆ ಪರಸ್ಪರ ಗೌರವದಿಂದ ವರ್ತಿಸಿ. ಅವಿವಾಹಿತರಿಗೆ ಮೇ ತಿಂಗಳ ನಂತರ ವಿವಾಹ ಯೋಗವಿದೆ. ಆದರೆ ಯಾವುದೇ ಸಂಬಂಧವನ್ನು ಅಂತಿಮಗೊಳಿಸುವ ಮುನ್ನ ಸರಿಯಾಗಿ ವಿಚಾರಿಸಿ ಮುಂದುವರೆಯಿರಿ. ಮಕ್ಕಳ ವಿದ್ಯಾಭ್ಯಾಸ ಮತ್ತು ಅವರ ನಡವಳಿಕೆಯ ಬಗ್ಗೆ ಈ ವರ್ಷ ಹೆಚ್ಚಿನ ಗಮನ ನೀಡಬೇಕಾಗುತ್ತದೆ. ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ನೆಲೆಸಲು ನಿಮ್ಮ ಅತಿಯಾದ ಕೋಪವನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದು ಅನಿವಾರ್ಯ. ಅದೃಷ್ಟದ ಅಂಶಗಳು ಮತ್ತು ಪರಿಹಾರ ಕ್ರಮಗಳು. 2026ರಲ್ಲಿ ನಿಮ್ಮ ಜೀವನದ ಸವಾಲುಗಳನ್ನು ಜಯಿಸಲು ಈ ಅದೃಷ್ಟದ ಅಂಶಗಳು ನಿಮಗೆ ಸಹಕಾರಿಯಾಗಲಿವೆ. ನಿಮ್ಮ ಅದೃಷ್ಟದ ಸಂಖ್ಯೆಗಳು 3, 7 ಮತ್ತು 9. ಗುರುವಾರ ಮತ್ತು ಸೋಮವಾರದ ದಿನಗಳು ನಿಮಗೆ ಹೆಚ್ಚಿನ ಶುಭ ಫಲಗಳನ್ನು ತರುತ್ತವೆ. ಹಳದಿ ಮತ್ತು ತಿಳಿನೀಲಿ ಬಣ್ಣಗಳು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಸಹಕಾರಿ. ಪರಿಹಾರ ಕ್ರಮಗಳು. ಪ್ರತಿ ಶನಿವಾರ ಶನಿದೇವನ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆ ದೀಪ ಹಚ್ಚಿ. ಗುರುವಾರ ದಿವಸ ಗುರುಗಳಿಗೆ ಅಥವಾ ಹಿರಿಯರಿಗೆ ಗೌರವ ಸಲ್ಲಿಸಿ ಮತ್ತು ಅನಾಥಾಶ್ರಮಕ್ಕೆ ಅನ್ನದಾನ ಮಾಡಿ. ಪ್ರತಿದಿನ ಓಂ ನಮೋ ನಾರಾಯಣಾಯ ಮಂತ್ರವನ್ನು ಪಠಿಸುವುದರಿಂದ ಮಾನಸಿಕ ಶಾಂತಿ ಲಭಿಸುತ್ತದೆ. ಗೆಲುವಿನ ಬೆಳಕು ಚಾನೆಲ್ನ ಈ ವಾಸ್ತವಿಕ ಭವಿಷ್ಯ ವಿಶ್ಲೇಷಣೆಯು ನಿಮ್ಮ ಬದುಕಿಗೆ ದಾರಿದೀಪವಾಗಲಿ ಎಂದು ಹಾರೈಸುತ್ತೇವೆ. ಸತ್ಯವನ್ನು ಅರಿತು ತಾಳ್ಮೆಯಿಂದ ಮುನ್ನಡೆದರೆ ಗೆಲುವು ಖಂಡಿತವಾಗಿಯೂ ನಿಮ್ಮದಾಗುತ್ತದೆ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ನಮಗೆ ಇಂತಹ ನಿಖರ ಮಾಹಿತಿಯನ್ನು ನೀಡಲು ಪ್ರೇರಣೆ ನೀಡುತ್ತದೆ. ನಮ್ಮ ಗೆಲುವಿನ ಬೆಳಕು ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಇದರಿಂದ ಮುಂದಿನ ಎಲ್ಲಾ ರಾಶಿಗಳ ವಾಸ್ತವ ಭವಿಷ್ಯವನ್ನು ನೀವು ಮೊದಲಿಗೆ ಪಡೆಯಬಹುದು. ನಿಮ್ಮ ನಂಬಿಕೆ ಮತ್ತು ತಾಳ್ಮೆಯೇ ನಿಮ್ಮ ಉನ್ನತಿಗೆ ಕಾರಣವಾಗಲಿ. ಈಗಲೇ ನಿಮ್ಮ ಶಕ್ತಿಯನ್ನು ಕಾಮೆಂಟ್ ಮೂಲಕ ತೋರಿಸಿ. ನಿಮ್ಮ ಇಷ್ಟದ ದೇವರ ಹೆಸರನ್ನು ಕಾಮೆಂಟ್ ಮಾಡಿ. ಉದಾಹರಣೆಗೆ ಓಂ ನಮಃ ಶಿವಾಯ ಅಥವಾ ಜೈ ಶ್ರೀರಾಮ್ ಎಂದು ಈಗಲೇ ಕಾಮೆಂಟ್ ಮಾಡಿ. ನಿಮ್ಮ ಭಕ್ತಿಯೇ ನಿಮ್ಮನ್ನು ಸದಾ ಕಾಯುತ್ತದೆ. ನಿಮ್ಗೆ ಶುಭವಾಗಲಿ. ಧನ್ಯವಾದಗಳು.